ನೋಡಿ, ಭವ್ಯ ಮತ್ತು ತ್ರಿವಿಕ್ರಮ್ ಇಬ್ಬರ ನಡುವೆ ಒಂದೊಳ್ಳೆ ಪರಿಶುದ್ಧವಾಗಿರೋ ಸ್ನೇಹ ಇದೆ, ಅದು ಗೊತ್ತಿರೋ ಅಂಥದ್ದೇ. ಅದರಿಂದ ಆಚೆಗೆ ಅವ್ರದ್ದು ಏನಾದರೂ ಭಾವನೆಗಳಿದ್ರೆ ಅವ್ರು ಹಂಚ್ಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ರು. ಆಯ್ಕೆಗಳನ್ನು ಮುಂದೆ ಇಟ್ಟಿದ್ದೀನಿ ಅಂತ ಅಷ್ಟೇ ಹೇಳಿದ್ದಾರೆ. ಅದೆಲ್ಲ ಅವ್ರ ವೈಯಕ್ತಿಕ ಬದುಕು, ಅಂದರೆ ಹೊರಗಡೆ ಬಂದಮೇಲೆ ಅವ್ರಿಗೆ ಯಾವ ಥರ ಜೀವನ ಇದೆ ಅನ್ನೋದು ನಮಗೂ ಗೊತ್ತಿಲ್ಲ, ಏನೂ ಇಲ್ಲ. ಬಹುಶಃ ಬಿಗ್ ಬಾಸ್ ಮನೆ ಆಟ ಮುಗಿದ್ಮೇಲೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಕ್ಕ ಅಂತ ಅವ್ರು ಹೇಳಿದ್ದಿದೆ. ಆಟ ಮುಗಿದ್ಮೇಲೆ ಇನ್ನೊಂದು ವಾರದಲ್ಲಿ ಅದು ಯೋಚನೆ ಹೊರಗಡೆ ಗೊತ್ತಾಗ್ಬೋದು ಅಂತ ಅನ್ಸುತ್ತೆ.
ತ್ರಿವಿಕ್ರಮ್ ಅಂದ್ರೆ ತುಂಬಾ ಫ್ಯಾನ್ ಬೇಸ್ ಇರುವಂತ ಒಬ್ಬ ವ್ಯಕ್ತಿ, ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗ್ತಾರೆ, ಅವರಿಗೆ ಅವ್ರದ್ದೇ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ. ನೀವು ತುಂಬಾ ಅವ್ರಿಗೆ ಹತ್ರವಾಗಿದ್ರಂತಹ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ. ಅವ್ರೇನಾದ್ರು ಹೇಳಿದ್ರ ಬ ಭವ್ಯ ಮತ್ತೆ ಅವ್ರ ನಡುವೆ ಏನಾದ್ರು ಇತ್ತ, ಹೇಗೆ ಹೇಳ್ಕೊಂಡಿದ್ರ ತ್ರಿವಿಕ್ರಮ್ ಅಂತ?
ಅಂದರೆ ನೋಡಿ, ಭವ್ಯ ಮತ್ತು ತ್ರಿವಿಕ್ರಮ್ ಇಬ್ಬರ ನಡುವೆ ಒಂದೊಳ್ಳೆ ಪರಿಶುದ್ಧವಾಗಿರೋ ಸ್ನೇಹ ಇದೆ, ಅದು ಗೊತ್ತಿರೋ ಅಂಥದ್ದೇ. ಅದರಿಂದ ಆಚೆಗೆ ಅವ್ರದ್ದು ಏನಾದರೂ ಭಾವನೆಗಳಿದ್ರೆ ಅವ್ರು ಹಂಚ್ಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ರು. ಆಯ್ಕೆಗಳನ್ನು ಮುಂದೆ ಇಟ್ಟಿದ್ದೀನಿ ಅಂತ ಅಷ್ಟೇ ಹೇಳಿದ್ದಾರೆ. ಸೊ ಅದ್ರ ಸಂಬಂಧಪಟ್ಟಾಗೆ ಇಬ್ಬರ ನಿರ್ಧಾರಗಳೇನು ಅದೆಲ್ಲ ಅವ್ರ ವೈಯಕ್ತಿಕ ಬದುಕು, ಅಂದರೆ ಹೊರಗಡೆ ಬಂದಮೇಲೆ ಅವ್ರಿಗೆ ಯಾವ ಥರ ಜೀವನ ಇದೆ ಅನ್ನೋದು ನಮಗೂ ಗೊತ್ತಿಲ್ಲ. ಸೊ ನಿರ್ಧಾರಗಳ ಮಟ್ಟಿಗೆ ಇವತ್ತಿಗೂ ಇಬ್ಬರಲ್ಲೂ ಏನು ಸಹಮತ ಬಂದಿದೆ ಅಂತ ಏನೂ ಇಲ್ಲ. ಬಹುಶಃ ಬಿಗ್ ಬಾಸ್ ಮನೆ ಆಟ ಮುಗಿದ್ಮೇಲೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಕ್ಕ ಅಂತ ಅವ್ರು ಹೇಳಿದ್ದಿದೆ. ಬಹುಶಃ ಆ ನಿಟ್ಟಲ್ಲಿ ಬಿಗ್ ಬಾಸ್ ಆಟ ಮುಗಿದ್ಮೇಲೆ ಇನ್ನೊಂದು ವಾರದಲ್ಲಿ ಅದು ಯೋಚನೆ ಹೊರಗಡೆ ಗೊತ್ತಾಗ್ಬೋದು ಅಂತ ಅನ್ಸುತ್ತೆ.
ಹೋರಾಟ ಇದೆಲ್ಲ ನೋಡಿದ್ರೆ ಚೈತ್ರ ಅವರನ್ನ ಎರಡು ಮಾತಿಲ್ಲ ಅದರಲ್ಲಿ. ಪರ್ಸನಲ್ ಲೈಫ್ ಅಂತ ಬಂದಾಗ chaitra kundapura ಅವರ ಮದುವೆ ಯಾವಾಗ, ಮನೆಯಲ್ಲಿ ಅಪ್ಪ ಅಮ್ಮ ಏನು ಹೇಳ್ತಿದ್ದಾರೆ, ಏ ಸಾಕು ಇದೆಲ್ಲ ಬಿಟ್ಟು ಮ ಬೇಗ ಒಂದು ಮದುವೆ ಆಗು ಈ ರೀತಿ ಹೇಳಲ್ವಾ ನಿಮಗೆ, ಹೇಗೆ ಅಂತ?
ಇದು ಸಹಜವಾಗಿ ಎಲ್ಲರಿಗೂ ಬರುವಂಥ ಪ್ರಶ್ನೆ. ಮದುವೆ ಯಾವಾಗ ಅಂದ್ರೆ ಅದೇ ಜಾತಕದಲ್ಲಿ ಗುರುಬಲ ಬಂದಾಗ ಮದುವೆ ಆಗುತ್ತೆ ಅನ್ನೋದನ್ನ ನಂಬ್ತೀವಿ ನಾವು. ಹಾಗಾಗಿ ಮನೆಯವರು ಆ ನಿರ್ಧಾರನ ಯಾವಾಗ ತಗೊಳ್ತಾರೆ ಅನ್ನೋದಕ್ಕೆ ಅವ್ರ ನಿರ್ಧಾರಕ್ಕೆ ನಾನು ಖಂಡಿತ ಬದ್ಧಳಾಗಿರ್ತೇನೆ. ಆದರೆ ಸಾಮಾಜಿಕ ಹೋರಾಟದಿಂದ ಹೊರತಾಗಿ ಇರುತ್ತೆ ನನ್ನ ಸಾಂಸಾರಿಕ ಬದುಕು ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಮದುವೆ ಆಗಲಿ, ಸಂಸಾರ ಬರಲಿ, ಬದುಕು ಹೇಗೆ ತಿರುವುಗಳನ್ನು ತಗೊಂಡ್ರು ಕೂಡ ಇಲ್ಲಿವರೆಗೆ ಯಾವ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ ಅದನ್ನ ಇನ್ನಷ್ಟು ಜಾಸ್ತಿ ಮಾಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಅಂತೂ ಮಾಡೋದಿಲ್ಲ, ಅದಂತೂ ಪಕ್ಕ.
ಈಗ ಬೇರೆಯವರ ಲೈಫ್ ಅಂತ ಹೇಳಿದ್ರೆ ಮದುವೆ ಇದೆಲ್ಲ ಸ್ವಲ್ಪ ಈಸಿ ಗೋಯಿಂಗ್ ಅಂತಲೇ ಹೇಳ್ಬೋದು. ಆದರೆ ನಿಮ್ಮ ವಿಚಾರದಲ್ಲಿ ಹಿಂದೆ ಆಗಿರುವಂಥ ಘಟನೆಗಳಾಗಿರ್ಬೋದು, ಇನ್ನು ನೆಕ್ಸ್ಟ್ ಏನೇನು ಆಗ್ಲಿಕ್ಕಿದೆ ಎಲ್ಲವೂ ಕೂಡ ಎಲ್ಲವನ್ನು ಅರ್ಥಕೊಂಡು ಹೋಗೋ ಅರ್ಥ ಮಾಡ್ಕೊಳ್ಳುವಂಥ ಒಬ್ಬ ಪಾರ್ಟ್ನರ್ ಬೇಕಾಗುತ್ತೆ. ನಿಮ್ಗೆ ಏನು ಏನು ಡ್ರೀಮ್ಸ್ ಇದೆ ಅಂದರೆ ಈ ಥರ ಇರಬೇಕು ಅಥವಾ ನಿಮ್ಗೆ ಯಾವ ರೀತಿ ಇರಬೇಕು ಅಂತಿದೆ?
ಅಂದರೆ ನನ್ನ ಜೀವನದಲ್ಲಿ ಆ ಥರ ನಿರೀಕ್ಷೆಗಳನ್ನೆಲ್ಲ ಇಟ್ಕೊಂಡು ಬದುಕಿದವಳೇ ಅಲ್ಲ. ಚಿಕ್ಕ ವಯಸ್ಸಿಂದಲೂ ಈ ಸಂಘಟನೆ ಸಂಪರ್ಕ ಬಂದು ಹೋರಾಟ ಅನ್ನೋದು ಬಹಳ ಸಣ್ಣ ವಯಸ್ಸಿಗೆ ನನ್ನ ಬದುಕಿನ ಒಳಗೆ ಬಂದಿದ್ದ ಕಾರಣಕ್ಕೋ ಏನೋ, ಸೊ ಸಾಂಸಾರಿಕ ಬದುಕಿನ ಬಗ್ಗೆ ಬಹಳ ದೊಡ್ಡ ಕನಸುಗಳೆಲ್ಲ ನನಗೆ ಹುಟ್ಕೊಳ್ಳೋದಕ್ಕೆ ಅವಕಾಶ ಸಮಯನೂ ಸಿಗಲಿಲ್ಲ. ಅಷ್ಟು ಬ್ಯುಸಿ ಇದ್ದೆ. ಆ ಕಲ್ಪನೆ, ಸ್ವಾಮಿ ವಿವೇಕಾನಂದರು, ದೇಶ, ಧರ್ಮ, ಸಂಸ್ಕೃತಿ ಅನ್ನುವ ಯೋಚನೆಯಲ್ಲೇ ಇದ್ದಿದ್ದ ಕಾರಣಕ್ಕೇನೋ ಆ ಯೋಚನೆ ಕಲ್ಪನೆಗಳಾಗಲಿ ಕನಸುಗಳಾಗಲಿ ಬಹಳ ದೊಡ್ಡ ಮಟ್ಟದಲ್ಲೇನೂ ಹುಟ್ಟಿಲ್ಲ. ನನಗಿರೋದು ಬಹಳ ಸರಳ ಬದುಕು, ಸರಳವಾಗಿ ಬದುಕು ಅಂತ ಯೋಚನೆ ಇರೋಳು ನಾನು. ಹಾಗಾಗಿ ನನಗೆ ಧಾರ್ಮಿಕ ವ್ಯಕ್ತಿಯಾಗಿರಬೇಕು, ಆಧ್ಯಾತ್ಮಿಕ ವ್ಯಕ್ತಿಯಾಗಿರಬೇಕು, ನಾನು ನಂಬಿದ ಸಿದ್ಧಾಂತಕ್ಕೆ ಬದ್ಧನಾಗಿ ಹೆಗಲು ಕೊಡೋರಾಗಿರಬೇಕು, ಅಮ್ಮಂಗೆ ಒಳ್ಳೆ ಮಗನಾಗಿರಬೇಕು ಅನ್ನೋದಷ್ಟೇ ನನ್ನ ನಿರೀಕ್ಷೆ.
ಈಗ ನೀವು ಬಿಗ್ ಬಾಸ್ ಮನೆಗೆ ಹೋದಾಗ ಎಷ್ಟು ವಾರ ಇರ್ತೀನಿ ಅಂತ ಅನ್ಕೊಂಡಿದ್ರಿ?
ಹ್ಮ್, ಅದೇ ಒಂದು ವಾರ, ಎರಡು ವಾರ, ಒಂದು ವಾರ ಇರಬೇಕು, ಎರಡು ವಾರ ಇದ್ರೆ ಸಾಕು, ಉಳಿದಿದ್ದೆಲ್ಲ ಬೋನಸ್ಸು ಅನ್ನೋ ಥರನೇ ಇದ್ದೆ. ಇಷ್ಟು ವಾರ ಇರ್ತೀನಿ ಅನ್ನೋದು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಈಗ ಜನ ಹೊರಗಡೆ ಬಂದಮೇಲೆ ನೀವು ಫೈನಲಿಸ್ಟ್ ಆಗಿರಬೇಕಿತ್ತು ಅಂತೆಲ್ಲ ಅನ್ ಹೇಳ್ತಾ ಇರೋದು ನೋಡಿದಾಗ ಆಶ್ಚರ್ಯ ಆಗ್ತಿದೆ, ಅರೆ ಹೌದಾ ಅನ್ನೋ ಥರದೊಂದು ನಿಜ ಸಹಜವಾದ ಆಶ್ಚರ್ಯ ಹುಟ್ಕೊಳ್ತಿದೆ. ಆದರೆ ಖುಷಿ ಇದೆ, ಇಲ್ಲಿ ತನಕ ಬಂದಿರೋದಕ್ಕೆ ತುಂಬ ಖುಷಿ ಇದೆ.
ಯಾವ ಬದಲಾವಣೆಯಿಂದ ನೀವು ಇಷ್ಟು ವಾರ ಸರ್ವೈವ್ ಆಗೋಕಾಯ್ತು ಅನ್ಸುತ್ತೆ?
ಬದಲಾವಣೆ ಅಂತ ನಾನು ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ನನಗೆ ಈ ಈಗ ಹೊರಗಡೆ ಬಂದಮೇಲೆ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬ ನೀವೇ ಕಾಣಿಸ್ಕೊಳ್ತಾ ಇದ್ರಿ, ನಿಮ್ಮ ಮಾತು ಕೇಳೋದಕ್ಕೋಸ್ಕರ ನಾವು ನೋಡ್ತಿದ್ವಿ ಅಂತೆಲ್ಲ ಹೇಳ್ತಾ ಇದ್ದ ಕಾರಣಕ್ಕೆ ತೀರಾ ಬದಲಾವಣೆ ಅಂತ ನನಗೇನು ಅನಿಸ್ತಿಲ್ಲ. ಆದರೆ ಅಂದರೆ ನಾನು ಯಾವುದೇ ಗುಂಪಿನಲ್ಲಿ ಸೇರ್ಕೊಳ್ಳದೆ, ಯಾರ್ದೋ ಜೋಡಿಯಾಗಿರದೆ, ಯಾರ್ದೋ ನೆರಳಲ್ಲಿಲ್ಲದೆ ವೈಯಕ್ತಿಕವಾಗಿ ಒಬ್ಬಳೇ ಆಡಿದ್ದೀನಿ. ಬಹುಶಃ ಆ ಆಟ ಜನಕ್ಕೆ ಇಷ್ಟ ಆಗಿ ಇಷ್ಟು ವಾರ ಉಳ್ಕೊಂಡೆ ಅಂತ ಅನ್ಸುತ್ತೆ.
ಈಗ ಬಿಗ್ ಬಾಸ್ ಮನೆಗೆ ಹೋಗೋ ಈಗ ಸೆಲೆಕ್ಟ್ ಆಗಿದ್ದೀರಿ ಅಂತ ಗೊತ್ತಾದ ತಕ್ಷಣ ಶಾಪಿಂಗ್ ಏನಾದ್ರು ಮಾಡಿದ್ರ ಹೇಗೆ?
ಒಂದು ರೂಪಾಯಿ ಶಾಪಿಂಗ್ ಮಾಡಿಲ್ಲ. ನನಗೆ ಗೊತ್ತೇ ಇರಲಿಲ್ಲ ಅದಕ್ಕೆ ಶಾಪಿಂಗ್ ಎಲ್ಲ ಮಾಡ್ತಾರೆ ಅಂತ. ಒಳಗಡೆ ಎಲ್ಲರೂ ಮಾತಾಡುವಾಗ ಲಕ್ಷಗಟ್ಟಲೆ ಬಟ್ಟೆಗಳನ್ನು ಶಾಪಿಂಗ್ ಮಾಡಿದ್ದಾರೆ ಅಂತೆಲ್ಲ ಗೊತ್ತಾದಾಗ ಆಶ್ಚರ್ಯ ಆಯ್ತು, ಅಯ್ಯೋ ಇಷ್ಟೆಲ್ಲ ಮಾಡ್ತಾರಾ ಅಂತ. ನಾನು ನನ್ನ ಹತ್ರ ಇದ್ದಿದ್ದೇ ಸೀರೆಗಳನ್ನು ಒಂದಷ್ಟು ಇಟ್ಕೊಂಡಿದ್ದೆ. ನಾನು ಸಾಮಾನ್ಯವಾಗಿ ದಿನನಿತ್ಯ ಬಳಸ್ತಾ ಇದ್ದಂಥ ಚೂಡಿದಾರ್ಗಳನ್ನೇ ಹಿಡ್ಕೊಂಡು ಬಂದಿದ್ದೆ ಬಿಟ್ಟು ಶಾಪಿಂಗ್ ಎಲ್ಲ ಏನೂ ಮಾಡಿರಲಿಲ್ಲ ನಾನು.
ಆರಂಭದಲ್ಲಿ ನಿಮ್ಮನ್ನ ಕುಗ್ಗಿಸುವಂತ ಪ್ರಯತ್ನವನ್ನ ಮಾಡ್ತಾರೆ ಜಗದೀಶ್ ಅವರು. ಇವತ್ತಿಗೆ ಏನ್ ಹೇಳ್ತೀರಿ? ಇಷ್ಟು ವಾರಗಳಿದ್ರಿ, ಆ ಈಗ ಮತ್ತೆ ಮತ್ತೆ ಹಳೆ ವಿಚಾರಗಳನ್ನೇ ತೆಗೆದು ಕುಗ್ಗಿಸುವಂತ ಜನರು, ಲೈಫಲ್ಲಿ ಒಂದು ಘಟನೆ ಆಗಿ ಹೋಗಿದೆ ಅಂದ್ರೆ ಅದನ್ನ ಮರ್ತು ಮುಂದೆ ಹೋಗುವ ಅಂತ ನಾವಿರ್ತೀವಿ. ಆದ್ರೆ ಅದನ್ನೇ ಮತ್ತೆ ಮತ್ತೆ ಪಾಯಿಂಟ್ ಔಟ್ ಮಾಡಿ ಮಾಡಿ ಹೇಳುವವರು ಇರ್ತಾರೆ. ಅಂಥವ್ರಿಗೆ ಏನ್ ಹೇಳ್ತೀರಿ? ಜೊತೆಗೆ ಜಗದೀಶ್ ಅವರು ಅವತ್ತು ಅಷ್ಟೊಂದು ಕುಗ್ಗಿಸಿದ್ರು, ಅವ್ರಿಗೆ ಏನ್ ಹೇಳ್ತೀರಿ?
ಆ, ಅದೇ ನಾನು ಬದುಕಿನಲ್ಲಿ ಸ್ವಯಂ ಅದನ್ನೆಲ್ಲ ಅನುಭವಿಸಿ ಬಂದವಳು. ಸೊ ಸ್ವಯಂ ಅನುಭವಿಸಿ ಬಂದಿರುವ ವ್ಯಕ್ತಿಗಳಿಗೆ ಇನ್ನೊಬ್ರು ಯಾರೋ ಆಡ್ಕೊಂಡಾಗ ನನಗೇನು ಅದು ವಿಶೇಷ ಅಂತ ಅನ್ಸೋದಿಲ್ಲ. ನನಗೆ ಅದನ್ನು ತಗೊಳ್ಳುವ ಧೈರ್ಯ ಇರುವ ಕಾರಣಕ್ಕೆ ಇಷ್ಟೆಲ್ಲ ಆಪಾದನೆಗಳ ಆಚೆಗೂ ನನ್ನನ್ನು ನಾನು ಸಾಬೀತು ಮಾಡ್ಕೊಳ್ತೀನಿ ಅನ್ನೋ ಧೈರ್ಯದಿಂದ ಹೊರಗಡೆ ಬಂದು ನಿಂತಿರುವಂಥದ್ದು. ಸೊ ಆ ಕ್ಷಣಕ್ಕೆ ಕೋಪ ಬಂದಿದ್ದು ನಿಜ. ಆದರೆ ಜಗದೀಶ್ ಸರ್ ತುಂಬ ಕೆಟ್ಟ ವ್ಯಕ್ತಿ ಏನಲ್ಲ. ನನಗೆ ಯಾವಾಗಲೂ ಅನ್ಸೋದು ಮನುಷ್ಯ ಕಾನ್ಸ್ಟೆಂಟಾಗಿ ಸ್ಟೇಬಲ್ಡ್ ಇಲ್ಲ. ಆ ಮನ್ ವ್ಯಕ್ತಿಯಲ್ಲಿ, ವ್ಯಕ್ತಿಯ ನಿರ್ಧಾರದಲ್ಲಿ, ವರ್ತನೆಯಲ್ಲಿ ಸ್ಥಿರತೆ ಇಲ್ಲ ಅನ್ನೋದು ಬಿಟ್ಟರೆ ನನಗೆ ಯಾವತ್ತೂ ಅವ್ರೇನು ಕೆಟ್ಟ ವ್ಯಕ್ತಿ ಅಂತ ಏನೂ ಅನ್ಸಿದ್ದಿಲ್ಲ. ಈ ಕ್ಷಣಕ್ಕೆ ಜಗಳ ಮಾಡ್ತಾರೆ, ಇನ್ನೊಂದು ಕ್ಷಣ ಬಂದು ಅದನ್ನು ಮರೆತು ಅವರೇ ಜಗಳ ಮಾಡಿದ್ದ ಅಂತ ಆಶ್ಚರ್ಯ ಹುಟ್ಟುವಾಗ ಬಂದು ಡಾನ್ಸ್ ಮಾಡ್ತಾ ನಿಂತ್ಕೊಳ್ತಾರೆ. ನನಗೆ ಅವ್ರ ಮಾತುಗಳು ನಾನು ಯಾವತ್ತೂ ಗಂಭೀರವಾಗಿ ತೊಗೊಂಡವಳೇ ಅಲ್ಲ. ಹಾಗಾಗಿ ನಾನು ಅದನ್ನು ತಲೆಗೆ ಹಾಕೊಳ್ಳೋದು. ಯಾರೇ ಹಾಕ್ ಹೇಳಿದ್ರು, ಯಾರೇ ಏನೇ ಆಪಾದನೆಗಳನ್ನು ಹಾಕಿದ್ರು ಕೂಡ ಕುಗ್ಗೋದು ಇಲ್ಲ, ಮತ್ತು ನಾನು ಅದನ್ನು ತಲೆಗೂ ಹಾಕೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ದಾರಿ ಆನೆ ನಡೆದಿದ್ದೇ ದಾರಿ ಅನ್ನೋ ಥರ ಬದುಕಿದವಳು ನಾನು, ಮುಂದೆನೂ ಹಾಗೆ ಬದುಕ್ತೀನಿ.